ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ದ.ರಾ. ಬೇಂದ್ರೆ ಅವರ ಈ ಒಂದು ಪ್ರಬಂಧ ಬರೆದಿದ್ದೀನಿ. ದ.ರಾ. ಬೇಂದ್ರೆ ಬಗ್ಗೆ ಸಂಪೂರ್ಣ ಕವಿ, ಜ್ಞಾನಪೀಠ ಪ್ರಶಸ್ತಿ ದೊರಕಿದಂಥ ದ.ರಾ. ಬೇಂದ್ರೆ ಅವರ ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪೀಠಿಕೆ. ನವೋದಯ ಕಾಲದ ಅತ್ಯಂತ ಪ್ರಸಿದ್ಧ ಕಂಡ ಕವಿಗಳಲ್ಲಿ ಒಬ್ಬರು ವರಕವಿ, ಅಕ್ಷರಶಃ ಪ್ರತಿಭಾನ್ವಿತ ಕವಿ ಎಂದು ಹೊಗಳಲ್ಪಟ್ಟ ಅವರು ಕನ್ನಡಕ್ಕಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಜನರಲ್ಲಿ ಎರಡನೇ ವ್ಯಕ್ತಿಯಾಗಿದ್ದಾರೆ. ಇದು ಭಾರತದಲ್ಲಿ ನೀಡಲಾಗುವ ಅತ್ಯುನ್ನತ ಸಾಹಿತ್ಯ ಗೌರವವಾಗಿದೆ. ಬೇಂದ್ರೆ ಅವರನ್ನು ಆಧುನಿಕ ಕನ್ನಡ ಕಾವ್ಯದ ಬೃಹದಾಕಾರ ಎಂದು ಪರಿಗಣಿಸಲಾಗಿದೆ. ವಿವರಣೆ: ದ.ರಾ. ಬೇಂದ್ರೆ ಅವರು ಕನ್ನಡ ಸಾಹಿತ್ಯದ ನವೋದಯ ಕಾಲಘಟ್ಟದ ಪ್ರಮುಖ ಕವಿಗಳಲ್ಲೊಬ್ಬರು. ಅವರನ್ನು ಕನ್ನಡದ ವರಕವಿ ಎಂದು ಪರಿಗಣಿಸಲಾಗಿದೆ. ಬೇಂದ್ರೆಯವರು ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿದ್ದಾರೆ. ಬೇಂದ್ರೆಯವರು 31-1-1896ರಲ್ಲಿ ಧಾರವಾಡದ ಶಿರಹಟ್ಟಿಯಲ್ಲಿ ಜನಿಸಿದರು. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಕನ್ನಡದ ಖ್ಯಾತ ಕವಿ. ಕನ್ನಡದ ಕಾವ್ಯವನ್ನು ಗೌರವಾನ್ವಿತ ಎತ್ತರಕ್ಕೆ ಏರಿಸುವಲ್ಲಿ ಅವರು ಮಹತ್ವದ ಕೊಡುಗೆ ನೀಡಿದ್ದಾರೆ. ಅವರ ಮೊದಲ ಕವನ ಸಂಕಲನ ಪ್ರಕಟವಾಗುವ ಮೊದಲೇ ಸಮಾಜ ಅವರನ್ನು ಕವಿ ಎಂದು ಒಪ್ಪಿಕೊಂಡಿತ್ತು. ಬೇಂದ್ರೆಯವರು ಕನ್ನಡದ ಶ್ರೇಷ್ಠ ಲೇಖಕರಲ್ಲಿ ಒಬ್ಬರು. ಸಾಂಸ್ಕೃತಿಕವಾಗಿ ಶ್ರೀಮಂತ, ಆದರೆ ಭೌತಿಕವಾಗಿ ಅತ್ಯಂತ ಬಡ ಚಿತ್ಪಾವನ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಅವರ ಅಜ್ಜ ಸಂಸ್ಕೃತ ಶಾಸ್ತ್ರೀಯ ಸಾಹಿತ್ಯದಲ್ಲಿ ವಿದ್ವಾಂಸರಾಗಿದ್ದರು. ದತ್ತಾತ್ರೇಯ ಅವರ ತಂದೆ ಕೂಡ ಸಂಸ್ಕೃತ ಪಂಡಿತರಾಗಿದ್ದರು. ದ.ರಾ. ಬೇಂದ್ರೆ ಪ್ರಶಸ್ತಿಗಳು: ಜ್ಞಾನಪೀಠ ಪ್ರಶಸ್ತಿ 1974 ನಾಲ್ಕು ತಂತಿ ಕವನಗಳ ಸಂಗ್ರಹಕ್ಕಾಗಿ, ಪದ್ಮಶ್ರೀ 1968, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ 1958, ಕೇಳ್ಕರ್ ಪ್ರಶಸ್ತಿ 1965, ಸಾಹಿತ್ಯ ಅಕಾಡೆಮಿ ಫೆಲೋಶಿಪ್ 1968. ಇನ್ನು ದ.ರಾ. ಬೇಂದ್ರೆ ಅವರ ಕೃತಿಗಳು: ಕೃಷ್ಣಕುಮಾರಿ 1922ರಲ್ಲಿ, ಗರಿ 193, ಸಖಿಗೀತ 1934, ಇದು ಸಾರಿ 1900, ಅರಳು ಮರಳು 1956, ನಾಲ್ಕು ತಂತಿ 1964. ಮೋಸ್ಟ್ಲಿ ಇದು 34 ಇರ್ಬೋದು, ನೋಡೋಣ.
ಮುಕ್ತಿ ಶ್ರಾವಣ ಬಂತು 1973, ಮುಗಿಲ ಮಲ್ಲಿಗೆ 1961, 1900 ಹೃದಯ ಸಮುದ್ರ 1956. ಇನ್ನು ದ.ರಾ. ಬೇಂದ್ರೆ ವಿಮರ್ಶೆಗಳು ಯಾವಂದ್ರೆ ಸಾಹಿತ್ಯ ಮತ್ತು ವಿಮರ್ಶೆ, ಸಾಹಿತ್ಯ ಸಂಶೋಧನೆ, ವಿಚಾರ ಮಂಜರಿ, ಸಾಹಿತ್ಯ ವಿರಾಟ ಸ್ವರೂಪ, ಕೈ ಲಕ್ಷ್ಮೀಶನ ಜೈಮಿನಿ ಭಾರತಕ್ಕೆ ಮುನ್ನುಡಿ, ದ.ರಾ. ಬೇಂದ್ರೆ ಅವರ ನಾಟಕಗಳು, ಹುಚ್ಚಾಟಗಳು, ಹೊಸ ಸಂಸಾರ ಮತ್ತಿತರ ನಾಟಕಗಳು. ಇನ್ನು ಕೊನೆಯದಾಗಿ ಉಪಸಂಹಾರ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಕನ್ನಡದ ಖ್ಯಾತ ಕವಿ. ಕನ್ನಡದ ಕಾವ್ಯವನ್ನು ಗೌರವಾನ್ವಿತ ಎತ್ತರಕ್ಕೆ ಏರಿಸುವಲ್ಲಿ ಅವರು ಮಹತ್ವದ ಕೊಡುಗೆ ನೀಡಿದ್ದಾರೆ. ಅವರ ಮೊದಲ ಕವನ ಸಂಕಲನ ಪ್ರಕಟವಾಗುವ ಮೊದಲೇ ಸಮಾಜ ಅವರನ್ನು ಕವಿ ಎಂದು ಒಪ್ಪಿಕೊಂಡಿತ್ತು. ಬೇಂದ್ರೆಯವರು ಕನ್ನಡದ ಶ್ರೇಷ್ಠ ಲೇಖಕರಲ್ಲಿ ಒಬ್ಬರಾಗಿದ್ದರು. ಇಲ್ಲಿಗೆ ದ.ರಾ. ಬೇಂದ್ರೆ ಅವರ ಒಂದು ಪ್ರಬಂಧ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು.